ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಸೊರಗಿದ ಮನಸ್ಸು ಒಂದು ಶತ್ರು. ಅಂದರೆ ಡಲ್ಲಾಗಿರೋ ಮನಸ್ಸೇ ಒಂದು ದೊಡ್ಡ ಶತ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಡಲ್ಲಾಗಿದ್ದೀರಾ ನೀವು, ಯೋಚನೆ ಮಾಡಿ, ಅದು ನಿಮ್ಮ ಎನಿಮಿ. ಹೊರಗಡೆ ಎಲ್ಲೂ ಇಲ್ಲ ಎನಿಮಿ, ನಮ್ಮ ಒಳಗಡೆನೇ ಇದೆ. ಮನಸ್ಸು ಶತ್ರು ಸ್ನೇಹಿತ ಎರಡೂ ಹೌದು, ಆದರೆ ಶತ್ರು ಅಂದರೆ ಏನು? ಡಲ್ಲಾಗಿರೋದು, ಸೊರಗಿರೋ ಮನಸ್ಸೇ ನಮಗೊಂದು ದೊಡ್ಡ ಶತ್ರು ಆಗಿದೆ ಅಂತ. ಎಕ್ಸಾಂಪಲ್ ಹೇಗೆ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ, ಉತ್ಸಾಹದಿಂದ ಯಾವಾಗಲೂ ಸಾಲುಗಟ್ಟಿ ಹೋಗ್ತಾ ಇರುವಂಥ ಒಂದು ಏನು ಯಾರು ಅಂತ ಬಂದರೆ ಅದು ಇರುವೆಗಳು. ಓಕೆ, ಇರುವೆಗಳು ಉತ್ಸಾಹದಿಂದ ಹೋಗ್ತಿರ್ತವೆ. ನೀವು ನೋಡಿರ್ಬೋದು, ಸ್ಪೀಡಾಗಿ ಹೋಗ್ತಿರುತ್ತೆ ಲೈನಲ್ಲಿ. ನಾವು ಒಂದು ಬೆರಳು ಅಡ್ಡ ಇಟ್ಟರೆ ಅದು ಮೇಲೆ ಹತ್ಕೊಂಡು ಹೋಗುತ್ತೆ, ಮತ್ತೆ ಅಡ್ಡ ಇಟ್ಟರೆ ಹಿಂಗೆ ಹಿಂಗೆ ಹೋಗುತ್ತೆ, ಇನ್ನೊಂದು ಸ್ವಲ್ಪ ಅಡ್ಡ ಇಟ್ಟರೆ ಏನೇನೋ ತಂದಿಟ್ಟರೆ ಎಲ್ಲೆಲ್ಲೋ ಹುಡ್ಕತ್ತೆ. ಒಟ್ಟಿನಲ್ಲಿ ದಾರಿ ಹುಡ್ಕಕ್ಕೆ ಪ್ರಯತ್ನ ಮಾಡ್ತಾನೆ ಇರುತ್ತೆ ಹೊರತು ಅಲ್ಲೇ ಬೇಜಾರಾಗಿ ನಿಂತ್ಕೊಳ್ಳಲ್ಲ, ಎಷ್ಟು ಮಾಡಿದ್ರೂ ಹೋಗೋಕ್ಕಾಗ್ತಾ ಇಲ್ಲ ಅಂತ. ನೀವು ನೋಡಿದ್ದೀರಾ ಒಂದು ಇರುವೆನ ಅಡ್ಡ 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 ಮಾಡಿದ್ರು ಅದ್ರ ಪಾಡಿಗೆ ಅದ್ರ ಪಾಡಿಗೆ ಅದು ಹೋಗ್ತಾನೆ ಇರುತ್ತೆ. ಹಾಗೆ ಒಂದು ಇರುವೆಗೂ ಆ ಒಂದು ಗುಣ ಇದೆ. ಒಂದು ಹುಲ್ಲಿನ ಪೈರುಗೂ ಕೂಡ ಭೂಮಿಯ ಆಳಕ್ಕೆ ಹೋಗಿ ಗಟ್ಟಿಯಾಗಿ ಇಟ್ಕೊಳ್ಳೋ ಅಂತ ಒಂದು ಗುಣ ಇದೆ. ನಾವು ಮೇಲ್ಗಡೆ ಎಷ್ಟು ಕಿತ್ತರೂ ಗಟ್ಟಿಯಾಗಿ ಕುತ್ಕೊಂಡಿರುತ್ತೆ, ಅದು ಆಳವಾಗಿ ಇಳ್ದಿರುತ್ತೆ. ಆ್ಯಂಡ್ ಸೂರ್ಯ ದಿನಾ ಒಂದು ದಿನನೂ ಬೇಜಾರು ಮಾಡ್ಕೊಳ್ದೆ ಸೂರ್ಯ ಬರ್ತಾನೆ ಇರ್ತಾರೆ. ಸೊ ಎಲ್ಲರೂ ಕೂಡ ಈ ಜಗತ್ತಿನಲ್ಲಿ ಪ್ರಾಣಶಕ್ತಿಗೆ ಆಯಾಸನೇ ಇಲ್ಲ. ಒಂದು ಎನರ್ಜಿ ಇದೆ, ಆ ಎನರ್ಜಿಗೆ ಟಯರ್ಡ್ ಅನ್ನೋದೇ ಗೊತ್ತಿಲ್ಲ. ಎಲ್ಲಾನು ಎನರ್ಜಿಯಿಂದ ನಡೀತಿದೆ. ಆದರೆ ಆ ಎನರ್ಜಿಯ ಒಂದು ಏನು ಡಲ್ ಆಗುತ್ತೆ ಅಂದರೆ ಅದು ಯಾರ ಪ್ರಾಣಶಕ್ತಿ ಅಂದರೆ ಅದು ಮಾನವನ ಪ್ರಾಣಶಕ್ತಿ, ಅಂದರೆ ಪ್ರಾಣ ಮಾನವನ ಸಂಕುಚಿತ ಮನಸ್ಸು ಅಂತ. ಪ್ರಾಣಶಕ್ತಿನೂ ಡಲ್ ಮಾಡಿಬಿಡುತ್ತಂತೆ ಮ ಮನುಷ್ಯರು. ಫಾರ್ ಎಕ್ಸಾಂಪಲ್, ಮ ಮನುಷ್ಯಂಗೆ ಮಾತ್ರನೇ ಟಯರ್ಡ್ ಆಗೋದು ಜಾಸ್ತಿ, ಪ್ರಕೃತಿಗೆ ಟಯರ್ಡ್ ಆಗಲ್ಲ. ಮನುಷ್ಯ ಮನುಷ್ಯಂಗೆ ಅಸೂಯೆ ಬರುತ್ತೆ, ಅಪನಂಬಿಕೆ ಬರುತ್ತೆ, ನೆಗೆಟಿವ್ ಥಾಟ್ಸ್ ಬರೋದು ಮನುಷ್ಯಂಗೆ, ಪ್ರಕೃತಿಗಲ್ಲ ಅಂತ. ಸೊ ಮನುಷ್ಯ ಒಬ್ಬನೇ ಶತ್ರುಗಳನ್ನು ಯಾವಾಗಲೂ ಪದೇ ಪದೇ ಇನ್ವೈಟ್ ಮಾಡ್ಕೊಳ್ಳೋದು ಅಂತ ಹೇಳ್ತಿದ್ದಾರೆ. ಜಸ್ಟ್ ಯೋಚನೆ ಮಾಡಿ, ಮನಸ್ಸು ಯಾವಾಗಲೂ ಡಲ್ಲಾಗಿದ್ದರೆ ಏನಕ್ಕೆ ಶೋಭೆ ಕೊಡುತ್ತೆ ಅದು ನಮ್ಮ ಜೀವನದಲ್ಲಿ ಅಂತ. ಆ್ಯಂಡ್ ಯಾಕೆ ಡಲ್ಲಾಗಿದ್ದೀವಿ ಅಂದರೆ ಅದಕ್ಕೆ ನಮಗೆ ಸಿಕ್ಕಾಬಟ್ಟೆ ಕಾರಣ ಇರುತ್ತೆ. ಚಿಕ್ಕ ಚಿಕ್ಕದು ನಾವು ಕಾರಣಗಳನ್ನ ಹೇಳ್ತೀವಿ, ಅದು ಸಿಕ್ಕಿಲ್ಲ, ಇದು ಮಾಡಿಲ್ಲ, ಅದು ಕೊಟ್ಟಿಲ್ಲ, ಒಟ್ಟಿನಲ್ಲಿ ನಾವು ಕಾರಣ ಹೇಳ್ತಾನೆ ಇರ್ತೀವಿ. ಆಸೆ ಪಟ್ಟಂತೆ ಜೀವನನ ರೂಪಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಸುಲಭವಾಗಿ ನಮಗೇನೋ ಸಿಗ್ತಾ ಇಲ್ಲ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಯಾವಾಗ ಮನಸ್ಸು ಸೊರಗತ್ತೆ ಅಂದರೆ ಸೋಲನ್ನು ಸಹಿಸಕ್ಕೆ ಆಗದೇ ಇದ್ದರೆ ಮನಸ್ಸು ಡಲ್ ಆಗುತ್ತೆ. ಸೋಲನ್ನು ನಮಗೆ ಒಪ್ಕೊಳ್ಳೋಕೆ ಆಗದೇ ಇದ್ದರೆ ಅಸೂಯೆ ಬರುತ್ತೆ. ಅಸೂಯೆ ಬಂದ ಮೇಲೆ ವಂಚನೆ ಮಾಡಾದ್ರೂ ಪರವಾಗಿಲ್ಲ, ಮೋಸ ಮಾಡಾದ್ರೂ ಪರವಾಗಿಲ್ಲ, ಗೆಲ್ಲಬೇಕು ಅನ್ನೋ ಒಂದು ಹಠ ಬರುತ್ತೆ. ಇದು ನಮಗೆ ಆಯಾಸ ಉಂಟು ಮಾಡುತ್ತೆ.
ಬರೀ ಲೆಕ್ಕಾಚಾರ ಹಾಕ್ತಾ ಕೂತ್ಕೊಂಡ್ಬಿಡ್ತೀವಿ ಲೈಫಲ್ಲಿ. ಆ ಲೆಕ್ಕಾಚಾರ ಹಾಕಿ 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 ನಮ್ಮ ಮನಸ್ಸಿಗೆ ಟಯರ್ಡ್ ಆಗುತ್ತೆ, ಸೊರ್ಗೋಗುತ್ತೆ ನಮ್ಮ ಮನಸ್ಸು ಅಂತ ಹೇಳ್ತಿದ್ದಾರೆ. ಅಂದರೆ ಹೇಗೆ ನಮ್ಮ ಮನಸ್ಸು ಡಲ್ ಆಗುತ್ತೆ ಅಂದರೆ ಅಕ್ಸೆಪ್ಟೆನ್ಸ್ ಇಲ್ಲದೆ ಇದ್ದರೆ ಡಲ್ ಆಗುತ್ತೆ. ಓಕೆ, ಸೊ ದುಃಖ ಯಾಕೆ ಬರುತ್ತೆ? ಒಂದು ಪಾಸ್ಟ್ ನಿರೀಕ್ಷೆ ಎಲ್ಲನೂ ನೋಡಿದ್ವಿ. ಬಟ್ ಸೊರ್ಗೋಗೋದು ಯಾಕೆ ಅಂದರೆ ನಮ್ಮ ಸೋಲನ್ನು ನಮಗೆ ಅಕ್ಸೆಪ್ಟ್ ಮಾಡೋಕ್ಕಾಗ್ತಾ ಇಲ್ಲ, ಆ್ಯಂಡ್ ಗೆಲ್ಲಬೇಕು ಅಂತ ಹೇಳಿ ಏನಾದರೂ ಮಾಡೋಕ್ಕೆ ನಿಂತ್ಕೊಂಡಿದ್ದೀವಿ. ಅದನ್ನು ನಿಂತ್ಕೊಂಡು ವಂಚನೆ ಮಾಡ್ತಾ ಇದ್ ವಂಚನೆ ಮಾಡೋದಕ್ಕೆ ಸಿ ನ್ಯಾಯವಾಗಿ ಬದುಕೋದಕ್ಕೆ ಆ್ಯಕ್ಚುಲಿ ಎನರ್ಜಿ ಜಾಸ್ತಿ ಡ್ರೈ ಆಗಲ್ಲ, ಜಾಸ್ತಿ ಬೇಕಾಗಿಲ್ಲ ಯೋಚನೆ, ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರೆ ಸಾಕು. ಓಕೆ, ಬಟ್ ಅನ್ಯಾಯ ಮಾಡೋದಕ್ಕೆ ತುಂಬ ಪ್ಲ್ಯಾನ್ ಮಾಡಬೇಕು, ಪ್ರೀ ಪ್ಲ್ಯಾನ್ ಮಾಡಬೇಕು, ಹೇಗೆ ಹೇಗೆ ಮಾಡ್ಬೋದು, ಏನೇನು ಮಾಡಿ ಮಾಡ್ಬೋದು, ಹೆಂಗೆ ಹೆಂಗೆ ಮಾಡ್ಬೋದು. ಲೀಗಲಿ ಜಾಸ್ತಿ ಪ್ರಾಬ್ಲಮ್ ಇಲ್ಲ, ಇಲ್ಲೀಗಲ್ಗೆ ನಾವು ಜಾಸ್ತಿ ಯೋಚನೆ ಮಾಡಬೇಕು, ಕರೆಕ್ಟಾ? ವೆರಿ ಸಿಂಪಲ್, ಹೆಲ್ಮೆಟ್ ಹಾಕ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಪಾಡಿಗೆ ನಾವು ಹೋಗ್ತೀವಿ, ಹೆಲ್ಮೆಟ್ ಇಲ್ಲ ಅಂದರೆ ಏನೆಲ್ಲ ಯೋಚನೆ ಮಾಡ್ತೀವಿ ಅಲ್ವಾ? ಒಂದು ಚಿಕ್ಕ ಎಕ್ಸಾಂಪಲ್. ಅದೇ ಥರ ನಮ್ಮ ಲೈಫಲ್ಲಿ ಎಲ್ಲದೂ ಕೂಡ ನಮಗೆ ಒಪ್ಕೊಳ್ಳೋಕ್ಕಾಗದೇ ಇದ್ದಾಗ, ಅಲ್ಲೇನಾದರೂ ಮೋಸ ಮಾಡಬೇಕು ಅನ್ನೋ ಮನಸ್ಸು ಬಂದಾಗ್ಲೇ ನಮ್ಮ ಮನಸ್ಸು ಸೊರಗತ್ತೆ. ಅದೇ ಆ ಮನಸ್ಸೇ ನಮಗೆ ಶತ್ರು ಅಂತ. ಒಂದು ಗಂಡ ಹೆಂಡತಿ ಇದ್ರಂತೆ, ಹೆಂಡತಿ ತೀರೋದ್ರಂತೆ. ಸೊ ಗಂಡ ಅವರ ಗೋರಿ ಹತ್ರ ಕೂತ್ಕೊಂಡು, ಅಂದರೆ ಹೆಂಡ್ತಿನ ಗೋ ಮಣ್ಣು ಮಾಡಿ ಅಲ್ಲಿ ಕೂತ್ಕೊಂಡು ನಗ್ತಾ ಇದ್ರಂತೆ. ಪಕ್ಕದಲ್ಲಿದ್ದವರು, ಏನಯ್ಯ ನೀನು ಇಷ್ಟೊಂದು ಸಂತೋಷವಾಗಿದ್ಯಾ ಅಂತ ಕೇಳಿದ್ರಂತೆ. ಆಗ ಗಂಡ ಹೇಳಿದ್ರಂತೆ, ನನ್ನ ಜೀವನದ ಕೊನೆ ನಿಮಿಷದವರೆಗೂ ಕೂಡ ಅವಳು ಯಾವಾಗಲೂ ಹೇಳ್ತಾ ಇದ್ಲು, ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ, ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ ಅಂತ. ಜಗಳ ಆದಾಗ ಅವಳು ಹೇಳ್ತಾ ಇದ್ಲು, ನನ್ನನ್ನು ನೀನು ಊತ ಹಾಕಿದ್ರೂ ಎದ್ದು ಬಂದಾದರೂ ನಾನು ನಿನ್ನನ್ನು ಕಾಡ್ತೀನಿ, ನಾನು ನಿನ್ನನ್ನು ಗೋಳುಕೊಳ್ತೀನಿ, ನಿನಗೆ ನೆಮ್ಮದಿಯಾಗಿಡಕ್ಕೆ ಬಿಡಲ್ಲ ನಾನು ಅಂತ ಹೇಳ್ತಾ ಇದ್ಲು. ಸೊ ಇವತ್ತು ಸತ್ತೋಗ್ಬಿಟ್ಟಿದ್ದಾಳೆ, ಮೇಲ್ ಬರ್ತಾಳ ಇವಳು, ಮಣ್ಣಿಂದ ಮೇಲ್ ಬರ್ತಾಳ ಅಂತ ನಾನು ನೋಡ್ತಾ ಇದ್ದೀನಿ. ಅವಳು ಮಾತಾಡಿರೋ ಮಾತುಗಳನ್ನು ನೆನೆಸ್ಕೊಂಡು ನನಗೆ ನಗು ಬರ್ತಾ ಇದೆ ಅಂತ ಹೇಳಿದ್ರಂತೆ. ನಗು ಇನ್ the sense, ಆ ನಗು ಸಂತೋಷಕ್ಕಲ್ಲ, ಇಷ್ಟೇ ಅಲ್ವಾ, ಆಗಲ್ಲ ಅಂತ ನಗು ಬರ್ತಾ ಇದೆ ಅಂತ. ಅಂದರೆ ವ್ಯಕ್ತಿ ಎಷ್ಟೇ ದ್ವೇಷ ಮಾಡಿದ್ರೂ ಕೂಡ ಆ ವ್ಯಕ್ತಿ ಸಾವು ಆದಮೇಲೆ ಎಲ್ಲೋಯ್ತು ಆ ದ್ವೇಷಗಳೆಲ್ಲ ಅಲ್ವಾ? ಆ್ಯಂಡ್ ಇದನ್ನು ನಾವು ಯಾವ ಥರ ತಗೋಬೋದು ಅಂದರೆ, ನಾವು ಯಾರನ್ನೂ ದ್ವೇಷಿಸೋದು ಬೇಡ, ಯಾಕಂದರೆ ಡೆತ್ ಟೈಮಲ್ಲಿ ಸದ್ಯ ಅವನು ಹೋದ ಅವಳು ಹೋದ ಅಂತ ಅನ್ಸ್ಕೊಳ್ಳೋದು ಬೇಡ. ನಮ್ಮನ್ನು ಯಾರೂ ದ್ವೇಷಿಸದೇ ಇರೋ ಥರ ಸಾಧ್ಯವಾದಷ್ಟು ಜೀವಿಸೋಣ, ತಪ್ಪಾಗಿದ್ದರೆ ಕ್ಷಮೆ ಕೇಳೋಣ, ಸಾಧ್ಯವಾದರೆ ತಿದ್ಕೊಳ್ಳೋಣ ಆಗುವಂಥದ್ದಾದರೆ.
ದ್ವೇಷ ಇಟ್ಕೊಳ್ಳೋ ಪ್ರಯೋಜನ ಇಲ್ಲ. ಆ್ಯಂಡ್ ದ್ವೇಷ ಮಾಡೋದ್ರಿಂದ ಯೋಚನೆ ಮಾಡಿ, ಅಯ್ಯೋ ಮಾತಾಡ್ಸ್ಬಿಡ್ಬೇಕಿತ್ತತ್ಲೆಗೆ, ಕ್ಷಮಿಸ್ಬಿಡ್ಬೇಕಿತ್ತತ್ಲೆಗೆ, ಹೋಗೇ ಬಿಟ್ಟ ಅಂತ ಎಷ್ಟೊಂದು ಸಲ ಮಾತಾಡ್ತೀವಿ ಅಲ್ವಾ? ಅದೆಲ್ಲ ಇಟ್ಕೊಂಡು ಏನು ಪ್ರಯೋಜನ? ಇವೆಲ್ಲ ಇರೋದಕ್ಕೇ ನಮ್ಮ ಮನಸ್ಸು ಸೊರಗ್ತಾ ಇದೆ, ಮನಸ್ಸು ಉದ್ವೇಗದಿಂದ ನೋವು ಉಂಟು ಮಾಡ್ಕೊಳ್ತಾ ಇದೆ. ಯಾವಾಗ ಮನಸ್ಸು ಸೊರಗಿರುತ್ತೆ, ಯಾವಾಗ ಮನಸ್ಸು ನೋವಲ್ಲಿರುತ್ತೆ, ಆಗ ನಮ್ಮ ಸುತ್ತಮುತ್ತ ಏನು ನಡೀತಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇರಲ್ಲ. ನಮ್ಮ ಜೀವನ ಹೇಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ನಮ್ಮ ಜೀವನ ಎಲ್ಲಿ ನಡೀತಾ ಇದೆ ಅನ್ನೋದು ಕೂಡ ನಮಗೆ ಗೊತ್ತಿರಲ್ಲ. ಮನಸ್ಸು ಸೊರಗೋದಾಗ, ನಮ್ಮ ಮನಸ್ಸು ಬೇಜಾರಲ್ಲಿದ್ದಾಗ ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ಳೋದು ಕೂಡ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾವಾಗ ನಮ್ಮ ಮನಸ್ಸು ಬೇಜಾರಾಗಿರುತ್ತೆ ಆವಾಗ ಬೇರೆಯವರು ನಮ್ಮನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಎಕ್ಸ್ಪೆಕ್ಟ್ ಮಾಡಿ ಇನ್ನೂ ನಾವು ಮನಸ್ಸನ್ನು ಡಲ್ ಮಾಡ್ಕೊಳ್ತಾ ಹೋಗ್ತೀವಿ. ಅನುಕಂಪನ ಬೇರೆಯವರಿಂದ ಎಕ್ಸೆಪ್ಟ್ ಮಾಡ್ತಾ ಇರ್ತೀವಿ. ಇದು ಹುಚ್ಚುತನ ಅಲ್ವಾ? ಸೊರಗಿರೋ ಮನಸ್ಸಿಗೆ ಇನ್ನಷ್ಟು ಸೊರಗಿಸೋದು ಯಾಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೇಗೆ ನಡೀತಿರುತ್ತೆ ನಮ್ಮ ಲೈಫು, ನಮಗೆ ಗೊತ್ತಿಲ್ಲದೆ ಏನೇನೆಲ್ಲ ಮಾಡಿರ್ತೀವಿ ಅಂತ ಒಂದು ಸ್ಟೋರಿ ಹೇಳಿದ್ದಾರೆ. ಅದೇನೆಂದರೆ, ನಿಮಗೆ ಯಾರಾದರೂ ಫ್ರೀಯಾಗಿ ಏನಾದರೂ ಕೊಡ್ತೀನಿ ಅಂದರೂ ಕೂಡ ಓಕೆ, ಏನನ್ನ ಜಿಗುಪ್ಸೆ, ನಿರುತ್ಸಾಹ ಇದನ್ನೆಲ್ಲ ತಗೋ, ನಾನು ದುಡ್ಡು ಕೊಡ್ತೀನಿ ನಿಂಗೆ ಎಷ್ಟೊಂದು ಅಂದ್ರೂ ಇಸ್ಕೋಬೇಡಿ ಅಂತ, ದುಡ್ಡು ಕೊಡ್ತೀನಿ ಅಂದರೂ ಇಂಥವು ಮಾತ್ರ ತಗೊಬೇಡಿ ಅಂತ ಜಸ್ಟ್ ಸುಮ್ಮನೆ ಕಾಮಿಡಿಯಾಗಿ ಹೇಳ್ತಾ ಇದ್ದಾರೆ. ಸೊ ಕಷ್ಟಪಟ್ಟು ದುಡಿಯೋಣ, ಗೆಲುವನ್ನ ನಾವು ಸಂಪಾದನೆ ಮಾಡೋಣ, ಮುಕ್ತಿಗೋಸ್ಕರ ನಾವಿರೋಣ. ಆ್ಯಂಡ್ ಜೀವನದ ಬಗ್ಗೆ ಜಿಗುಪ್ಸೆ ಯಾಕೆ ಬೇಕು, ನೋವು ಪಡೋದು ಯಾಕೆ ಬೇಕು? ಎಲ್ಲದಕ್ಕಿಂತ ಹೆಚ್ಚಾಗಿ ಸೋಲು ಅನ್ನೋದು ನೀವು ತೀರ್ಮಾನ ಮಾಡಿದ್ರೆ ಮಾತ್ರ ಸೋಲು, ಇಲ್ಲ ಅಂದರೆ ಅದು ಸೋಲೇ ಅಲ್ಲ. ಆ್ಯಂಡ್ ಆತ್ಮಕ್ಕೆ ಸೋಲು ಅನ್ನೋದೇ ಇಲ್ಲ, ಅದು ನಾನು ಮಾಡ್ಕೊಂಡಿರೋದು. ಸೋಲು ಅನ್ನೋದು ನಿಮ್ಮ ಜೀವನದ ಮಾರ್ಗದರ್ಶಿ ಕೂಡ ಆಗ್ಬೋದಲ್ವಾ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದೊಳ್ಳೆ ಸ್ಟೋರಿ ಹೇಳಿದ್ದಾರೆ. ಎರಡನೇ ಮಹಾಯುದ್ಧದ ಟೈಮಲ್ಲಿ ಒಂದಿನ ಜನರಲ್ ಐಸೋ ಓವರ್ ಅವರು ಸ್ವರ್ಗಕ್ಕೆ ಹೋದ್ರಂತೆ. ಎರಡನೇ ಮಹಾಯುದ್ಧದಲ್ಲಿ ಡೆತ್ ಆಗಿ ಸ್ವರ್ಗಕ್ಕೆ ಹೋದ್ರಂತೆ. ಐಸೋ ಓವರ್ ಅಂದರೆ ಆ ಒಂದು ಕ್ಯಾಂಪನ್ನ ನಡೆಸ್ತಾ ಇದ್ದಂಥ ಸೂಪರ್ವೈಸರ್, ಓಕೆ, ಡೆತ್ ಆಗಿ ಹೋದ್ರಂತೆ, ಸ್ವರ್ಗಕ್ಕೆ ಹೋದ್ರಂತೆ. ಸೊ ಅವರು ಅಲ್ಲಿ ಹೋಗ್ತಿದ್ದಂಗೆ ದೇವರು ಏನು ಏನು ಅಂತ ಮಾತಾಡ್ಸೋಕೆ ಹೋದಾಗ, ನನಗೊಂದು ವಾರ ನರಕನ ನಾನು ಸುತ್ತಾಡ್ಕೊಂಬರ್ತೀನಿ, ನಂಗೊಂಚೂರು ಪರ್ಮಿಷನ್ ಕೊಡಿ ಅಂತ ಕೇಳಿದ್ರಂತೆ. ಏನಪ್ಪ ಎಲ್ಲರೂ ದೇವ್ರ ಹತ್ರ ಬಂದು ನಾನು ಸ್ವರ್ಗ ಹೇಗಿದೆ ನೋಡಬೇಕು ಅಂತಾರೆ ನರಕಕ್ಕೆ ಬಂದಿರೋರು, ನೀನು ನರಕ ಹೇಗಿದೆ ನೋಡಬೇಕು ಅಂತ ಆಸೆ ಪಡ್ತಿದ್ಯಲ್ಲ ಯಾಕೆ ಅಂತ. ಅದಕ್ಕೆ ಇಲ್ಲ, ಅಲ್ಲಿ ಹಿಟ್ಲರ್ ಯಾವ ಥರ ನೋವು ಅನುಭವಿಸ್ತಾ ಇದ್ದಾನೆ ನೋಡಬೇಕು ಅನ್ನಂತೆ. ಓಕೆ, ಅವನೇ ಸತ್ತು ಹೋಗಿದ್ದಾನೆ, ಸದ್ಯ ಸ್ವರ್ಗದಲ್ಲಿದ್ದೀನಿ ಅಂತ ಅನ್ಕೋತಾ ಇಲ್ಲ, ಹಿಟ್ಲರ್ ಹೆಂಗೆ ನೋವು ಅನುಭವಿಸ್ತಾವ್ ನಾನು ನೋಡಬೇಕು ಅನ್ನೋ ಆಸೆ. ಸಿ, ಇವೆಲ್ಲ ನಮ್ಮ ಮನಸ್ಸು ಹೆಂಗೆ ನಮ್ಮ ನಮಗೆ ಗೊತ್ತಿಲ್ಲದೆ ಏನೇನು ಆಸೆ ಪಡ್ತಾ ಇರ್ತೀವಿ ನಾವು ಅಂತ, ನಮ್ಮ ಮನಸ್ಸಿಗೆ ಬೇಜಾರಾಗೋ ಅಂಥದ್ದೇ, ಬೇಡವಾಗಿರುವಂಥದ್ದೇ ನಾವು ಆಸೆ ಪಡ್ತಾ ಇರ್ತೀವಿ ಅಂತ. ಸೊ ಸರಿ ಆಯಿತು ಅಂದ್ಬಿಟ್ಟು ದೇವ್ರು ಹೋಗ್ಬಾ ಅಂತ ಕಳ್ಸಿದ್ರಂತೆ. ಹೋದ್ರಂತೆ. ಹೋಗ್ಬಿಟ್ಟು ನೋಡಿದ್ರೆ ನರ್ಕದಲ್ಲಿ ಹಿಟ್ಲರ್ಗೆ ಸಿಕ್ಕಾಪಟ್ಟೆ ಚಿತ್ರಹಿಂಸೆ ಕೊಡ್ತಾ ಇದ್ರಂತೆ.
ಅವ್ರನ್ನ ಅಸಹ್ಯವಾಗಿರುವಂಥ ಒಂದು ಸ್ಮೆಲ್ ಬರ್ತಾ ಇರುವಂಥ ಒಂದು ದೊಡ್ಡ ಏನು ಹೇಳ್ತಾರೆ ಡ್ರಮ್ ಒಳಗಡೆ ಹಾಕಿದ್ರಂತೆ. ಅವ್ರು ನೋಡ್ತಾ ಇದ್ರಂತೆ, ಅಯ್ಯೋ ಸರಿಯಾಗಿ ಕೊಡ್ತಾ ಇದ್ದಾರೆ ಇವ್ರಿಗೆ ಅಂತ. ಆಗ ಮೇಲೆ ಆ ಡ್ರಮ್ ಮೇಲ್ಗಡೆ ಮುಖ ಹಾಕ್ಕೊಂಡು ಡ್ರಮ್ನ ಡ್ರಮ್ನ ಇಟ್ಕೊಂಡು ನಗ್ತಾ ಇದ್ರಂತೆ ಹಿಟ್ಲರು. ಆವಾಗ ಐಸೋ ಐಸ್ ಐಸೆನ್ ಓವರ್ ಕೇಳಿದ್ರಂತೆ, ಅಲ್ಲಪ್ಪ ಇಂಥ ಒಂದು ಗಬ್ಬು ವಾಸನೆ ಇಷ್ಟು ಹಿಂಸೆಯಲ್ಲಿ ನೀನು ನಗ್ತಿದ್ಯಲ್ಲ ಹೇಗೆ ಯಾಕೆ ಅಂತ. ಆಗ ಹಿಟ್ಲರ್ ಹೇಳಿದ್ರಂತೆ, ನಾನು ಯಾಕೆ ನಗ್ತಾ ಇದ್ದೀನಿ ಅಂದರೆ ನಾನು ಯಾರ ಹೆಗಲ ಮೇಲೆ ನಿಂತಿದ್ದೀನಿ ಗೊತ್ತಾ, ಮುಸೋಲಿನಿ. ಸೊ ಮುಸೋಲಿನಿ ಅಂದರೆ ಹಿಟ್ಲರ್ ಆಪೋಸಿಟ್. ಸೊ ಅವ್ರ ಹೆಗಲ ಮೇಲೆ ನಾನು ಅವನ ಭುಜದ ಮೇಲೆ ನಿಂತ್ಕೊಂಡಿದ್ದೀನಿ, ಅವನು ಕೆಳಗಡೆ ಇದ್ದಾನೆ, ನಾನು ಅಟ್ಲೀಸ್ಟು ಮುಖನಾದರೂ ನಂದು ಆಚೆ ಕಡೆ ಇದೆ, ಅವನು ಫುಲ್ ಕೆಳಗಡೆ ಇದ್ದಾನೆ, ಅದಕ್ಕೆ ನಂಗೆ ನಗು ಬರ್ತಾ ಇದೆ ಅನ್ನಂತೆ. ಅಂದರೆ ನಾವು ನಮಗೇನು ಕಷ್ಟ ಬರ್ತಾ ಇದೆ, ನಮಗೇನು ದುಃಖ ಬರ್ತಿದೆ, ಅದರಿಂದ ನಾವು ಆಚೆ ಬಂದು ಪರಿಹರಿಸ್ಕೊಂಡು ಸಂತೋಷವಾಗಿರಬೇಕು ಅಂತ ಯೋಚನೆ ಮಾಡೋದ್ರ ಬದಲು, ಸಿಕ್ಕಿರೋ ಸಂತೋಷನೂ ಕೂಡ ಅನುಭವಿಸೋದ್ರ ಬದಲು ಬೇರೆಯವ್ರಿಗೆ ಸಂತೋಷ ಸಿಗಬಾರ್ದು, ನನಗೆ ಸಂತೋಷ ಸಿಗದಿದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆ ಸಂತೋಷ ಸಿಗಬಾರ್ದು ಅನ್ನೋದು ಒಂದು. ಇನ್ನೊಂದು, ನಾನು ಸಂತೋಷವಾಗಿದ್ದರೂ ಕೂಡ ಇನ್ನೊಬ್ಬರು ಕಷ್ಟದಲ್ಲಿ ಇರಲಿ ಅಂತ ಮಾಡೋದು ಏನು ಹೇಳ್ತಾರೆ, ನಮಗೆ ಅವರ ನಮ್ಮ ಖುಷಿಯನ್ನು ಅಥವಾ ನಮ್ಮ ದುಃಖವನ್ನು ನಮ್ಮ ಮನಸ್ಸನ್ನು ನಾವೇ ಡಲ್ ಮಾಡ್ಕೋತಾ ಇದ್ದೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಮನಸ್ಸು ಯಾವಾಗೆಲ್ಲ ಬೇಜಾರಾಗುತ್ತೆ ಆಗ ನಾವು ಬೇರೆಯವ್ರ ಮೇಲೆ ಕೋಪ ಮಾಡ್ಕೊಳ್ತೀವಿ. ಬೇರೆಯವ್ರ ಮೇಲೆ ಕೋಪ ಮಾಡ್ಕೊಳ್ಳೋದನ್ನು ನಾವು ನಿಲ್ಲಿಸಬೇಕು. ನಮ್ಮ ಮನಸ್ಸು ಖುಷಿಯಲ್ಲಿದ್ದಾಗ ಬೇರೆಯವ್ರನ್ನ ನಾವು ಖುಷಿಯಿಂದ ನೋಡ್ತೀವಿ, ಬಟ್ ನಮ್ಮ ಮನಸ್ಸು ಕೋಪದಲ್ಲಿದ್ದಾಗ ಬೇರೆಯವ್ರನ್ನ ನಾವು I mean ನಮ್ಮ ಮನಸ್ಸು ಡಲ್ಲಾಗಿದ್ದಾಗ ಬೇರೆಯವ್ರ ಮೇಲೆ ಕೋಪ ಬರುತ್ತೆ, ನಮ್ಮ ಮನಸ್ಸು ಖುಷಿಯಾಗಿದ್ದಾಗ ಬೇರೆಯವ್ರ ಮೇಲೆ ನಮಗೆ ಕೋಪ ಬರಲ್ಲ. ಆ್ಯಂಡ್ ನಮ್ಮ ಮನಸ್ಸು ಕೋಪದಲ್ಲಿದ್ದಾಗ ಬೇರೆಯವರ ವೀಕ್ನೆಸ್ ನಮಗೆ ಕಾಣಿಸುತ್ತೆ. ನಮ್ಮ ಮನಸ್ಸು ಸಂತೋಷದಲ್ಲಿದ್ದಾಗ ಬೇರೆಯವ್ರು ತಪ್ಪು ಮಾಡ್ತಾ ಇದ್ರು ನಮಗೇನು ಅನ್ಸಲ್ಲ. ಸೊ ಫೈನಲಿ ಈಗ ದುಃಖ ಬರ್ತಾ ಇರೋದು ಅಥವಾ ಮನಸ್ಸು ಸೊರಗ್ತಾ ಇರೋದು ಹೊರಗಡೆಯವರಿಂದಾನ ಅಥವಾ ಒಳಗಡೆಯವರಿಂದಾನ, ನನ್ನ ಒಳಗಡೆ ಇರೋ ಮನಸ್ಸಿಂದಾನ ಅಂತ ನೋಡಬೇಕು. ಯಾಕೆ ಇದನ್ನು ಹೇಳ್ತಿರೋದು ಅಂದರೆ, ಮನಸ್ಸು ಒಂದು ಸೊರಗಿದ ಮನಸ್ಸು ಶತ್ರು ಥರ ಅಂತ ಹೇಳ್ತಾ ಇರೋದು. ಸೊ ಇಲ್ಲಿ ವೆರಿ ಸಿಂಪಲ್, ನಾವು ಬುದ್ಧಿವಂತಿಕೆಯಿಂದ ಮನಸ್ಸಲ್ಲಿ ನೆಮ್ಮದಿಯನ್ನು ಇರಿಸ್ಕೊಂಡು ಕ್ರಿಯೇಟಿವಿಟಿಯಾಗಿ ಜೀವನದ ಮೇಲೆ ಗಮನ ಕೊಟ್ಟರೆ ನಮ್ಮ ಲೈಫಲ್ಲಿ ಎಲ್ಲವೂ ಸಾಧ್ಯವಾಗುತ್ತೆ. ಸೊ ಫೈನಲಿ ಖುಷಿಯಾಗಿರೋ ಮಗುನ ಎತ್ಕೊಳ್ಳೋಕೆ ನಮ್ಗೆ ಇಷ್ಟ ಆಗುತ್ತೆ. ಯಾವಾಗಲೂ ಅಳ್ತಾ ಇರೋ ಮಕ್ಕಳನ್ನ ಯಾಕಪ್ಪ ಹಿಂಗೆ ಅಳ್ತಾರೆ ಅನ್ಸುತ್ತೆ. ಯಾವಾಗಲೂ ಸಂತೋಷವಾಗಿರೋರ ಜೊತೆ ನಮ್ಗಿರೋಕ್ಕೆ ಇಷ್ಟ ಆಗುತ್ತೆ, ಡಲ್ಲಾಗಿರೋರ ಜೊತೆ ನಾವು ಇರೋಕ್ಕೆ ಇಷ್ಟಪಡಲ್ಲ. ಹಾಗೇನೆ ನಾವು ಸಂತೋಷವಾಗಿದ್ರೇ ನಮ್ಮ ಸುತ್ತ ಇರೋ ಸಂಬಂಧಗಳು ಚೆನ್ನಾಗಿರುತ್ತೆ. ನಾವು ದುಃಖದಲ್ಲಿದ್ದರೆ ಎಲ್ಲರೂ ನಮ್ಮನ್ನು ಬಿಟ್ಟು ಹೋಗ್ತಾರೆ. ಸಾಧ್ಯವಾದಷ್ಟು ನಮ್ಮ ಮನಸ್ಸನ್ನು ಸಂತೋಷವಾಗಿ ಇಟ್ಕೊಳ್ಳೋಣ. ಸೊರಗೋದು, ನಮ್ಮ ಮನಸ್ಸು ಸೊರಗಿದೆ ಅಂದರೆ ಅದೊಂದು ಶತ್ರು ಥರ. ಸೊ ಅದನ್ನು ನಾವು ದೂರ ಮಾಡಿ ದೂರ ಮಾಡಿ ನಾವೆಲ್ಲರೂ ಕೂಡ ಸಂತೋಷವಾಗಿರೋಣ. ನಮ್ಮ ಜೊತೆಲಿರೋರ್ನೂ ಕೂಡ ನಾವು ಸಂತೋಷವಾಗಿದ್ದರೆ ನಮ್ಮ ಜೊತೆಲಿರೋರು ನಾವು ಸಂತೋಷವಾಗಿ ಇಟ್ಕೋಬೋದು. Thank you.